ಇದಕ್ಕೆ ಅದು ಆಚೆ ಬರ್ತಿರ್ಲಿಲ್ಲ, ಇದಕ್ಕೆ ಅದು ಆಚೆ ಬರ್ತಿರ್ಲಿಲ್ಲ. ಇಷ್ಟು ದಪ್ಪದ ಯಾವುದು ಜೀವನ ಬಿಡಾಯ್ತ. ಹತ್ರ ಬಂದು ಝೂಮ್ ಮಾಡು ಸ್ವಲ್ಪ, ಅಲ್ಲ ಝೂಮ್ ಮಾಡು, ಹತ್ರ ಬಂದು. ಇಲ್ಲಿ ಹೆಗಣ ಇರ್ಬೋದು, ಇಲ್ಲ ಹಾವಿರ್ಬೋದು, ಇಲ್ಲ ಉಡ ಇರ್ಬೋದು, ಇಲ್ಲ ಮೊಲ ಇರ್ಬೋದು. ಅದಕ್ಕೆ ಮೂರು ಪಟ್ಟಷ್ಟು ಆಹಾರ ದೊಡ್ಡದಾಗಿರೋದಂತ ತಿಂದೈತೆ. ಬಟ್ ಏನು ತಿಂದಿದೆಯೋ ಗೊತ್ತಿಲ್ಲ. ಕೆಲವು ಸಲ ಏನಾಗ್ತವೆ, ಕೆಲವು ಮೆಟೀರಿಯಲ್ಗಳು ತಿಂದ್ಬಿಡ್ತವೆ. ಬಟ್ಟೆ ಆಗ್ಬೋದು, ಬಾಟ್ಲ್ ಆಗ್ಬೋದು, ಈ ಥರದಗಳನ್ನು ಇಲಿ ಹೆಗಣಗಳನ್ನು ತಿಂದ್ಬಿಡ್ತವೆ. ಅವೇನಾದರೂ ಅದ್ರ ಮೇಲೆ ಯೂರಿನ್ ಎಲ್ಲ ಟಾಯ್ಲೆಟ್ ಪಾಸ್ ಮಾಡಿದರೆ ಆ ಥರ ನಡೀತವೆ. ದೊಡ್ಡ ತಿಂದ್ಬಿಡ್ತವೆ, ದೊಡ್ಡ. ಎಲ್ಲೋ ಇಲ್ಲಿ ಇನ್ನೊಂದು ಬರ್ತದೆ, ಇನ್ನೊಂದು ಆಯ್ತಾ? ಇದು ರಾತ್ರಿ. ಒಂದು ಜೀರ್ಣ ಆಗ್ಬಿಟ್ಟದ ಅದು ಏನೋ ತಿಂದ್ಬಿಟ್ಟು ಆಯ್ತಲ್ಲ ಅದಕ್ಕೆ. ಹಾವೇನೋ ತಿಂದಿರ್ಬೇಕಿದು. ಹಾವು ಇಲ್ಲ ದೊಡ್ಡ ಪ್ರಾಣಿ ತಿಂದದ.
ಹೆಗಣ ಗಿಣ ಗೊತ್ತಿರ್ಬೇಕು ನೋಡಿ.
ಹೆಗಣ ಇರ್ಬೋದು. ಅದಕ್ಕಲ್ಲಿ ಬರಕಾಯ್ತಲ್ಲ, ಲಾಕ್ ಆಗ್ಬಿಟ್ಟೈತೆ ಇಲ್ಲಿ ಕಲ್ಲಲ್ಲಿ.
ನೋಡಿ ಬಾಯಿ, ನೋಡಿ ಬಾಯಿ ಹೆಂಗ್ ಬಿಡ್ತದೆ ನೋಡಿ.
ಎಲ್ಲಿ ನೋಡಿದ್ರೆ ನೀವು, ಎಲ್ಲಿ ನೋಡಿದ್ರೆ
ಪಿಳ್ಳ ಪಿಳ್ಳ.
ಇಲ್ಲೇ ಇದ್ರ ಇಬ್ರು, ಇಲ್ಲೇ ಇದ್ರ ಇವರು.
ನೋಡಿ ಹೆಂಗ್ ಕಚ್ತದೆ, ಹೆಂಗ್ ಕಚ್ತದೆ ನೋಡಿ. ಏ, ಅದು ಹೆಂಗ್ ಕಚ್ತದೆ ನೋಡಿ, ಈಗ ಸಡ ಹೆಂಗ್ ಬರ್ತದೆ.
ಕಲ್ಲು ಎಷ್ಟು ಉದ್ದ ಐತೆ? ದೊಡ್ಡ ಕಲ್ಲ ಇದು.
ಗೊತ್ತಿಲ್ಲ, ದೊಡ್ಡ ಕಲ್ಲು ಚಿಪ್ಪದ ಕಟ್ಟೆ ಕಲ್ಲು ಕಲ್ಲು ದೊಡ್ಡದಾದ.
ಸ್ವಲ್ಪ ತೆಗೆದು ಬಿಡಿ ಇದನ್ನ, ಈ ಚೀಲ ಗೀಲನ.
ಹಾಗೆ ಬರಲ್ಲ ಸರ್, ಹೇಳಿದ್ರೆ ಬರಲ್ವಾ?
ಸಿಗಾಕೊಂಬಿಡಿ, ಏನೋ ತಿಂದಾಯ್ತಲ್ಲ, ತಿಂದಿರೋ ಫೋರ್ಸ್ ಸಿಗಾಕೊಂಬಿಟ್ಟೈತೆ ಹೋಗಿ ಕಲ್ಲಿಗ. ಅದೇನು ತಿಂದಿದೆಯೋ ಗೊತ್ತಿಲ್ಲ, ಉದ್ದಕ್ಕಾಯ್ತದು. ಅದು ಮುಂದಕ್ಕೆ ಹೋಯ್ತಲ್ಲ, ಹಿಂದಕ್ಕೆ ಹೋಯ್ತಲ್ಲ. ಕಲ್ಲು ಸ್ವಲ್ಪ ಜರುಗಿಸ್ಬೇಕು, ಅವಾಗ ಬರ್ತದೆ ಅದು.
ಚೀಲ ಇಲ್ಲ ಇಟ್ಕೊಳ್ಳಿ, ಚೀಲ ಇಟ್ಕೊಳ್ಳಿ. ಚೀಲ ಚೀಲ ಹಾಕೊಂಡು.
ಹಲೋ.
ಬಲವಂತವಾಗಿ ಏನು ಮಾಡಬಾರ್ದು, ಅದಕ್ಕೂ ನೋವಾಗಬಾರ್ದು.
ಬಂದೆ ಬಂದಿರೋ ಒಂದು 10 ನಿಮಿಷ ಬಂದೆ. ಇಲ್ಲಿ ಹಿಡಿತಾರೆ, ಬಂದಿರ್ತಾರೆ ಒಂದು ನಿಮಿಷ. ಕುಯ್ದು ಕುಯ್ದು ಕುಯ್ದು.
ಇಲ್ಲಿ ಗಣಪತಿ. ಯಾರ ಫಸ್ಟ್ ನೋಡಿದಾರ?
ನಿನ್ ತಮ್ಮ ಕಣೋ.
ನೀ ಹೆಂಗ್ ನೋಡ್ದ? ನಾನು ಆಗ್ಲೇ ನೋಡ್ದೆ.
ತಗೊಳ್ಬಿಡಿ ಒಂದ್ ಸ್ವಲ್ಪ. ಇದು ಕಲ್ ತೆಗಿಬೇಕು ಅದಕ್ಕೆ. ಸಿಗಾಕೊಂಡ್ಬಿಟ್ಟಾಯ್ತದು.
ಹಾಗೆ ನೋಡೋಣ.
ಧೈರ್ಯವಾಗಿ ಎತ್ಕೊಳ್ಳಿ, ಅದು ನಿಮ್ಮ ಹತ್ರ ಬರಲ್ಲ. ಹೇಳ್ಕೊಳ್ಳಿ ಹಂಗೆ ದಾದ. ದೊಡ್ಡ ಚಪ್ಪಲಿ, ಚಿಕ್ಕ ಚಪ್ಪಲಿ. ಈಗ ಲಾಕ್ ಆ ಬ್ಯಾಕ್ ಸೈಡಲ್ಲಿ ಇಟ್ಟಿದ್ದಾನ. ನನ್ನ ಬ್ಯಾಗ್ನ.
ಅದು ಇಟ್ಕೊಂಡ್ಮೇಲೆ ಆನ್ ಮಾಡ್ಕೊತೀನಿ ಬಿಡು, ಆಫ್ ಮಾಡ್ಬಿಡ್ತೀನಿ. ಈ ಚಲೋ ತಾನೆ ಆಫ್ ಮಾಡೋದು.
ಹಾಂ, ಬಾಲ ಬತ್ತದ ಬತ್ತದ ಬತ್ತದ. ನಾನು ಇದೀನಿ, ಸುಮ್ಮನಿರಣ್ಣ, ನೀವು ಹೆದರಬೇಡಿ, ನೀವು ಹೆದರಬೇಡಿ, ಸುಮ್ಮನಿರಿ. ಸ್ವಲ್ಪ ಹಂಗೆ ಮಾಡು, ಬಾಲ ಬತ್ತದ. ಲೆಂತ್ ಕಲ್ಲ ಇದು, ಲೆಂತ್ ಕಲ್ಲ. ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾಡು, ಅಷ್ಟೇ ಆಗೋದು. ಹಿಂದಿಕೊಂಡಾಯ್ತು ಬಾಲ.
ಇದು ಇದಕ್ಕೆ ಚೇಪ್ ಇದು. ಓ, ಸಾಮಾಗ್ರಿ ನೋಡ್ತಾ ಸರ್ ಅದು.
ಹೈ ಹೈ ಹೈ, ಏನು ಸುಮ್ಮನೆ ಒಂದು ನಿಮಿಷ ಮಾತಾಡಬೇಡಿ, ಸುಮ್ಮನಿರಿ.
ಅಂಬಪ್ಪ ಅಂದೇ ಒಂಚೂರು ಅವನ.
ತಗೋ ಈಗ.
ಅಡ್ಡನೇ ಇರಲಿ.
ನುಂಗ್ಬಿಡ್ದಾಗ ದೊಡ್ಡದಾಗಿ ಅದು.
ಇದಕ್ಕೆ ಅದು ಆಚೆ ಬರ್ತಿರ್ಲಿಲ್ಲ, ಇದಕ್ಕೆ ಅದು ಆಚೆ ಬರ್ತಿರ್ಲಿಲ್ಲ.
ಹಾಂ ಹಾಂ, ನುಂಗ್ಬಿಡ್ತದ.
ಇಷ್ಟು ದಪ್ಪದ ಯಾವ್ದೋ ಜೀವಿ ನುಂಗ್ಬಿಡೈತ. ಹತ್ರ ಬಂದು ಝೂಮ್ ಮಾಡು ಸ್ವಲ್ಪ, ಅದ ಝೂಮ್ ಮಾಡು, ಹತ್ರ ಬಂದು. ಇಲ್ಲಿ ಹೆಗಣ ಇರ್ಬೋದು, ಇಲ್ಲ ಹಾವಿರ್ಬೋದು, ಇಲ್ಲ ಉಡ ಇರ್ಬೋದು, ಇಲ್ಲ ಮೊಲ ಇರ್ಬೋದು.
ಹೊಟ್ಟೆ ಊದದ ಯಾಕಣದ
ನೋಡಪ್ಪ, ಅದ್ರಲ್ಲ ಕಂಡದ.
ಯಾಕೆ ಬಿಟ್ಕೊಂಡು ಕೂತಿತ್ತು? ಆ ಸಿಗಾಕೊಂಡಿರಕ ಒತ್ತಾಗ ಎತ್ತಾಗ ವಾಗ್ಲಿದ್ದು, ಎತ್ತಾಗ ವಾಗ್ಲಿ
ಇಲ್ಲಿ ಬಿಡು, ಇಲ್ಲಿ ಬಿಡು, ಇಲ್ಲಿ ಬಿಡು, ಮುಂದೆ ಬಿಡು, ಮುಂದೆ ಬಿಡು, ಇಲ್ಲಿ ಬಿಡು. ಅದೇನಂತ ತೂತ್ಕೊಳಕಂತ ನಾಲ್ಗೆನೇ ಏನದ?
ಅದು ಶ್ವಾಸನಾಳ, ಉಸಿರಾಡಕ್ಕೆ.
ಹಾಂ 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 ಹಾಂ.
ಇನ್ನು ತಿನ್ಬೇಕಾದ್ರೆ ದಪ್ಪದಾದ ವಸ್ತುಗಳನ್ನ
ಬರ್ತದೆ, ನುಂಗ್ಬಿಡೋದು ಏನದು?
ಬಿಡೋದು ಬಿಡ್ಸಲಾಗ.
ಅದಕ್ಕೆ ಅದು ವಾಗ್ಲೆ ಕೂತಿತ್ತು. ಅದು
ಓ ಬಾ.
ಅದನ್ನು ಓಪನ್ ಮಾಡ್ತದೆ ಅದು.
ಹಣ ಬರ ಎಷ್ಟು ಬಿಡೋದು.
ನುಂಗದ್ ನುಂಗ್ಬಿಡ್ತು.
ಸಾಯಿ ಅಲ್ವಲ್ಲ
ಹಾಂ,
ಹಾಂ,
ಸ್ವಲ್ಪ ಕಾಡ್ದಾಗ ಹೋಗ್ಬಿಡುತ್ತೆ.
ಅಲ್ಲ, ಅದು ಕಲ್ಲಿಸಿ ಹಾಕೊಂಡ್ಬಿಟ್ಟಿತ್ತು ಹೋಗಿ, ಹಿಂದಕ್ಕೂ ಹೋಗಲ್ಲ ಮುಂದಕ್ಕೂ ಬರಲ್ಲ ಆ ಥರ.
ಹಾಂ, ಕೂತಿತ್ತು ಅದು.
ಅದಕ್ಕೆ ಅದು ಇಲ್ಲ ಹೊಂಟದ.
ಅದ್ರ ಸರ್ ನೋಡಿ ಸರ್, ಸರ್ ನಿಮ್ಮ ಕೈಲಿ ಬಸವಣ್ಣ ಮುಂದೆ ಮುಂದೆ ಓದ್ಕೊಂಡು ಓದ್ಕೊಂಡು ಬರ್ತಾಲೆ ನೋಡಿ.
ಹ್ಞೂ.
ಅದಕ್ಕೆ ಅದು ಈಚೆಗೆ ಬರದೆ ಸಿಗಾಕೊಂಡಿದ್ದು, ಈಚೆಗೆ ಗಳಕ್ಕಾಗದೆ ಹೋಯ್ತು.
ಹ್ಞೂ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಕೈ ಬಿಟ್ಟು ನೋಡಲ್ಲಿ.
ಕಲ್ಲಿಟ್ಟು ವಾಗ್ದು.
ಇಲ್ಲಿ ಬಿಡು.
ಹಾಂ,
ಈ ಥರ ಬಣ್ಣ ಕಾಣುತ್ತೆ ಅದು ಒಂಥರ ಗೋಧಿ ಹಾಕಿದವಲ್ಲ.
ಯಾವ ಸಂಘ, ಯಾವ ಯಾವ ಅದು?
ಗೋಧಿ ನಾಗರ ಹಾವೆ.
ಅಲ್ಲ ನೋಡಪ್ಪ ಶಿವ, ರಾತ್ರಿಗೆ ಬರ್ಲಿಕ್ಕೆ.
ಅಲ್ಕೊಂಡಾರ ಯಾರ
ಈ ಪಿಳ್ಳ
ಮರ್ದಿದ್ದೀವು.
ಈ ಮೊದಲು ಇಲ್ಲಿ ನೋಡ್ತಾನ ಈ ಪಿಳ್ಳೆ, ಈ ಪಿಳ್ಳೆ ಇಲ್ಲೇ ಕೂತಾನ ಈ ಪಿಳ್ಳೆ.
ಇದನ್ನೇ ನಾವಾಗಿದ್ದಾನ ಇಲ್ಲೇ ಇದ್ದೆ.
ಹಾಂ ಹಾಂ.
ಮಾರು.
ಹ್ಞೂ, ಕರೆಕ್ಟ್ ಅದು.
ಒಂದೊಂದು ಕಾಡನೆ ಕಾಣರು. ಆಮೇಲೆ ಶಾನೆ ಹೊತ್ತು ನೋಡಿದೆ.
ಈಗೆಲ್ಲ ಅವು.
ನಾ ಬಂದ ಅಂದ್ರೆ
ಅಲ್ಲಿ ನೋಡು, ಪಳ ಪಳ ಮಿಂಚದದ.
ಏನಂತ
ಆವತ್ತು ನೋಡಿ ಬನ್ನಿ ತಾತನ ಕಾಣಲ್ಲ ಅಂತ ನೀವು ಅಲ್ವಾ? ಆಮೇಲೆ ಇವು ನೋಡ್ದ.
ಯಾವ
ಯಾವುದೇ
ಹಾಂ,
ಸ್ವಲ್ಪ ಎಚ್ಚರಿಕ.
ಇಲ್ಲ ಇಲ್ಲ ಬಿಡು, ವಾಮಿಟ್ ಮಾಡ್ತಾ ಇದೆ, ಮಾಡಲಿ.
ಈಗ ಈಗ
ಕಕ್ಕಕ್ಕೆ ನೋಡ್ತದ ಸದ.
ಹೌದು, ತಪ್ಪಿಸ್ಕೊಂಡು ಹೋಗ್ಬೇಕಲ್ಲ, ಅದು ಭಾರ ಆಗಿದೆ ಈಗ ಹೊಟ್ಟೆ ಅದಕ್ಕೆ.
ಹಾಂ, ಅದು ಬಿಟ್ರು ಹೋಯ್ತಾ ಅದು.
ಆಮೇಲೆ ಎಳೆದಾಡಾಯ್ತಲ್ಲ ಕಲ್ಲು ಸಿಗಾಕೊಂಡು, ಅದಕ್ಕೆ ಈಗ ಆಹಾರ ಬೇಡ ಅದು ಈಗ.
ಹಾಂ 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 ಹಾಂ. ಅಪ್ಪೋ.
ಅದಕ್ಕೆ 3 ಪಟ್ಟಷ್ಟು ಆಹಾರ ದೊಡ್ಡದಾಗಿರೋದಂತ ತಿಂದೈತೆ.
ಹಾಂ
ಬಟ್ ಏನು ತಿಂದಿದೆಯೋ ಗೊತ್ತಿಲ್ಲ. ಕೆಲವು ಸಲ ಏನಾಗ್ತವೆ, ಕೆಲವು ಮೆಟೀರಿಯಲ್ಗಳು ತಿಂದ್ಬಿಡ್ತವೆ, ಬಟ್ಟೆ ಆಗ್ಬೋದು, ಬಾಟ್ಲ್ ಆಗ್ಬೋದು, ಈ ಥರದಗಳನ್ನು ಇಲಿ ಹೆಗ್ಗಣಗಳನ್ನು ತಿಂದ್ಬಿಡ್ತವೆ.
ಹಾಂ ಹಾಂ
ಹಾಂ.
ಅವೇನಾದರೂ ಅದ್ರ ಮೇಲೆ ಯೂರಿನ್ ಎಲ್ಲ ಟಾಯ್ಲೆಟ್ ಪಾಸ್ ಮಾಡಿದರೆ ಆ ಥರ ನಡೀತವೆ, ನುಂಗ್ಬಿಡ್ತವೆ ಅದನ್ನು ಭ್ರಮೆಯಲ್ಲಿ.
ಚಪಟಿ ಊದೋದು.
ಹಾಂ. ಈಚೆಗೆ ಹೋಗಕ್ಕೆ ನೋಡ್ತದ ಅದು.
ಹೌದು,
ಬಾಯಿನ ಮುಚ್ತಾ ಇಲ್ವ?
ಹಾಂ ಹಾಂ, ಅದು ಈಚೆ ಹೋಗಕ್ಕೆ ನೋಡ್ತದ ಅದು.
ಹಾಂ, ಹೋಗಿ
ಎಲ್ಲ ಊದೋದ ಒಳಗಲ್ಲಿ
ಒಂದು ಎರಡು ಮೂರು ದಪ್ಪ ಅವು ಏನೋ ಮೂರು ನಾಲ್ಕು ಹೋಗ್ಬಿಟ್ಟದ ಕಣಪ್ಪ.
ಎರಡು ಭಾಗ ಮಾಡ್ತಲ್ಲ ಈಗ ಅದು.
ಅದೇ ಒಂದು ಎರಡು ಮೂರು ಭಾಗ ಆಯ್ತು ನೋಡಲ್ಲಿ.
ಇಲ್ಲಿ ಹೆಗ್ಗಣದ ಮರಿ ಇದ್ದ,
ಕಾಣ್ಬಿಡ್ತ ನೋಡಿ.
ಅಲ್ಲಿ ನೋಡಲಿ, ನೋಡಲಿ, ನೋಡಲಿ,
ಹೆಗ್ಗಣದ ಮರಿನೇ ಇರ್ಬೇಕು.
ನೋಡಿ, ಮುಂದಕ್ಕೆ ಬರ್ತದ.
ಹಾಂ ನೋಡಲಿ.
ಹಾಂ, ಬಂತು ಬಂತು.
ಹಾಂ,
ಏನದು ಹಾವು ಕಣಗೆ ಅದು.
ಹೆಗ್ಗಣದ ಮರಿ,
ಯಾಕಣ?
ಹೆಗಣ. ಹಾಂ ನೋಡಲಿ.
ದೊಡ್ಡ ಹೆಗ್ಗಣ ತಿನ್ಬಿಟ್ಟೈತೆ,
ಹಾಂ,
ಹೊಂಟೋಯ್ತು
ದೊಡ್ಡ ಹೆಗ್ಗಣ.
ಮೂರು ಎಕರೆ ನುಗ್ಗಿರ್ಬೇಕದು.
ಆತನೇ ಈ ಸಲ.
ಯಾಕೆ ಬಂತು ಪುನಃ ಕಳ್ಸ್ಕೊಂಡು ಬಿಡು.
ಇನ್ನೂ ಒಂದು ಅದನ್ನ ಕಾಣ್ತದ. ಓ ಯಪ್ಪ, ನೋಡೋದು ಸಾರ್ ಉಂಟದು ಇಟ್ಕೊಬಿಡಿ.
ಎಲ್ಲೂ ಹೋಗಲ್ಲ ರೀ.
ಇನ್ನೊಂದು ಅದನ್ನ ಕಾಣ್ತ ಒಳಗ.
ಇಲ್ಲ ಇಲ್ಲ, ಏನು.
ಇದೊಂದೇ ಅದ ಕಾಣ್ತಲಿ.
ಅಲ್ಲೊಂದು.
ಇಲ್ಲ, ಇನ್ನೊಂದು ಬರ್ತಾ ಇದೆ, ಇನ್ನೊಂದು ಆಯ್ತಾ.
ಓ.
ಇದು ರಾತ್ರಿ ತಿಂದಿರೋದು ಇದು.
ಸೆತ್ತ ಪತ್ತ ಪುಲ್ಲಕ ಬಾ ಎತ್ಕೊಂಡು ಉಂಟ ಬರುತ್ತೆ.
ಇರ್ಲಿ ಇರ್ಲಿ, ತಲೆ ಕೆಡಿಸ್ಕೊಬೇಡಿ.
ಇದು ಎತ್ಲ ಎತ್ಲ ಉಂಟದಮ್ಮಲ.
ತಗೋ ಮೊಬೈಲ್.
ಬ್ಯಾಗ್ ಬ್ಯಾಗ್.
ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ.
ನಿಮ್ಮ ಮುಚ್ಚಿ ಬಂದು ಇದು.
ಅಲ್ಲೊಂದಿತ್ತು ಅಲ್ಲಿ 3 ವರ್ಷದಲ್ಲಿ.
ಎಲ್ಲಿಯಾ?
ಇಲ್ಲೊಂದಿತ್ತು, ಮನೆ ಮನೆ ಒಳಗೆ ಇತ್ತು.
ಹಾಂ.
ಅಯ್ಯ.
ನೋಡಲಿ.
ಹಾಂ, ಹೌದು, ಮದ್ದು ಎಲ್ಲದು ಕೆತ್ತಲಾಗ ಎತ್ತಾಕಿ ಹಿಂಗೆ ಮೋಡಿ ತಗೊಂಡು ಇದಾಗಿ ಹೈಕ ಮಗ ಇಲ್ಲ ಆಮೇಲೆ.
ಈಗ ತರಗಾಯ್ತು ಅದಕ್ಕ ಇನ್ನೂ ಸೇತ.
ಹಾಂ, ಹೈಕ ಮಗ ಅವರ ಅದ್ರದ್ದು ಒಂಚೂರು ಇರ್ಬಾರ್ದು ಮಾಡಿದ್ದು.
ಇನ್ನೂ ಸೇತ ಅದು. ನೋಡಿ ಈಗ ಎತ್ತ ನೋಡಿ, ಇನ್ನೂ ಅದಲ್ಲಿ. ಅಲ್ಲಿ ಅದ ಇನ್ನೂ ನೋಡಿ ಮತ್ತೆ.
ಎಲ್ಲಾರು ತಿನ್ಕೊಂಬಿಟ್ಟಿತ್ತಪ್ಪ.
ಸಣ್ಣದಾಗಿರೋದೇನೋ ತಿಂದ್ರೆ.
ಇಲ್ಲಿ ಜೋರಾಗಿ ಓಡಾಡೋದು.
ಬಂದ್ಬಿಡ್ತದ, ದಪ್ಪ ಅಲ್ಲಿ ಬಂದ್ಬಿಡ್ತದ ಇಸ್ಕದು.
ಹಾಂ, ಎಪ್ಪಟ್ಟದ ನೋಡಿ ಹೆಗ್ಗಣ.
ಚಿಕ್ಕದಾಗಿ ತಿಂದೈತೆ ಅಷ್ಟೇ. ಅದೇ ಯಾಕಂದ್ರೆ ಮರಿಗಳಿರಬೇಕು.
ಹಿಂದಕ್ಕೆ ಹೆಂಗೆ ಬೊಕ್ಕ ಕಟ್ಬಿಡ್ತಾ ಹಂಗ ನಂಗ್ಬಿಟ್ಟು.
ಸುಮಾರು ರಾತ್ರಿಯಿಂದ ಎಳೆದಾಡದ ಮೇಲೆ ಎಲ್ಲ ಫುಲ್ ಹರಿದ್ಬಿಟ್ಟದ.
ಹಾಂ
ರಾತ್ರಿಯಿಂದ ಎಳೆದಾಡೋದು.
ಹಾಂ ಹಾಂ.
ಕಲ್ಗೆ ಉಜ್ಜಿ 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 ಸ್ಕಿನ್ ಇದಾಗ್ಬಿಟ್ಟದ. ಆ ಕ್ಯಾನ್ ಎತ್ಕೊಳ್ಳಿ, ಈ ಕ್ಯಾನ್, ಈ ಕ್ಯಾನ್, ಹಾಲಿನ ಕ್ಯಾನು ತೆಗೆದು ಬಿಡಿ, ಹಾಲಿನ ಕ್ಯಾನ್ ತೆಗೆದ್ಬಿಡಿ.
ದಪ್ಪಿಗೆ ಐತಲ್ಲ ಅದು.
ಅಪ್ಪ ಬಳೆ.
ಇವ್ರು ಮಾಡು.